ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಬೂತಾಯಿ ಪುಳಿಮುಂಚಿ ಮಾಡುವ, ತುಂಬ ಟೇಸ್ಟಿಯಾಗಿ. ನೀವು ಸಹ ಟ್ರೈ ಮಾಡಿ. ಅಂದರೆ ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೇನೆ ನೋಡಿ. ತುಂಬ ಚೆಂದಾಗಿ ಬಂದಿದೆ ಬೂತಾಯಿ ಸಹ, ತುಂಬ ಟೇಸ್ಟಿ ಸಹ ಆಗ್ತದೆ. ಅದಕ್ಕೆ ನಮ್ಮಲ್ಲಿ ಯಾರೆಲ್ಲ ಟ್ರೈ ಮಾಡ್ತೀರಿ ಅದಕ್ಕೆ ನಮ್ಮಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್.
ಮುಂಚನ್ನು ನೋಡಿ, ಈಗ ನಾವು ಸರ್ವ್ ಮಾಡುವ. ಖಾರ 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 ಉಂಟು, ಬಿಸಿ ಬಿಸಿಯಾಗಿ ಉಂಟು.
ಈಗ ನೋಡಿ, ನಾನೊಂದು ಹತ್ತು ಬೂತಾಯಿ ತಗೊಂಡಿದ್ದೇನೆ. ಹತ್ತು ಎಂಟು ಏಳೆಂಟು ಒಂಬತ್ತು ಹತ್ತು ಬೂತಾಯಿ ತಗೊಂಡಿದ್ದೇನೆ. ಅಂದರೆ ಈಗ ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಈಗ ತಂದಿದ್ದೇನೆ ನೋಡಿ. ಅದರಲ್ಲಿ ಅಂದರೆ ಅದರಲ್ಲಿ ಎಗ್ ಸಹ ಉಂಟು, ಅದರ ಮೊಟ್ಟೆ ಸಹ ಉಂಟು. ಅದು ಎಲ್ಲ ಚೆಂದ ಕ್ಲೀನ್ ಆಗಿದೆ. ಈಗಿನ ಟೈಮಲ್ಲಿ ಬರುವ ಬೂತಾಯಿ ಎಲ್ಲ ಹಾಗೆ ಉಂಟು. ಈಗ ನೋಡಿ, ಒಂದು ಇಪ್ಪತ್ತು ಮೆಣಸನ್ನು ನಾನೀಗ ಫ್ರೈ ಮಾಡ್ತಾ ಇದ್ದೇನೆ. ಇಪ್ಪತ್ತು ಮೆಣಸನ್ನು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು.
ಸೊ ಈಗ ನಾನು ಎರಡು ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ ಹಾಕ್ತೇನೆ, ಎರಡು ಸ್ಪೂನ್ನಷ್ಟು. ಒಂದು ಚಿಕ್ಕ ಸ್ಪೂನ್ನಲ್ಲಿ ಎರಡು ಸ್ಪೂನ್ನಷ್ಟು, ಒಂದು ಒಂದೂವರೆ ಸ್ಪೂನ್ನಷ್ಟು ಜೀರಿಗೆ, ಮತ್ತು ಒಂದು ಕಾಲು ಸ್ಪೂನ್ನಷ್ಟು ಮೆಂತೆ, ಮತ್ತೊಂದು ಕಾಲು ಸ್ಪೂನ್ನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಸಾಸಿವೆ. ಈಗ ಇದನ್ನೆಲ್ಲ ಹಾಕಿ ಸ್ವಲ್ಪ ಹುರಿಯುವ. ಮತ್ತೊಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ನಾಲ್ಕೈದು ಎಸಳು, ಮತ್ತು ಒಂದು ಇಂಚಿಯಷ್ಟು ಶುಂಠಿಯನ್ನು ಹಾಕಿ ಈಗ ನಾವು ಫ್ರೈ ಮಾಡುವ. ಸ್ವಲ್ಪ ಫ್ರೈ ಮಾಡುವ. ಇದು ಸ್ವಲ್ಪ ನಮಗೆ ಟೇಸ್ಟ್ ಬರ್ತದೆ. ಮತ್ತು ನಾವು ಕಡಿ ಇದು ಫ್ರೈ ಮಾಡಿ ಇದನ್ನು ಕಡಿಬೇಕು, ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದರೆ ನಮಗೆ ಇದು ಏನಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ಕಿಗೆಲ್ಲ ಚೆಂದ ಆಗ್ತದೆ. ಇದು ಬೂತಾಯಿ ಅಂದರೆ ಬೂತಾಯಿ ಮೀನಂದರೆ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ಕೆಲ್ಲ ಈ ಶುಂಠಿಯನ್ನು ಕಡಿಯುವಾಗ ಹಾಕಬೇಕು. ಮತ್ತು ನಾವು ಅದನ್ನು ಇದು ಸ್ವಲ್ಪ ಮಸಾಲೆಗೆ ಸಹ ಹಾಕಬೇಕು, ಅದು ಮತ್ತೆ ಹಾಕುವ. ಈಗ ನಾವು ಮತ್ತು ಇದು ಲಾಸ್ಟಿಗೆ ನಾವು ಇದನ್ನು ಬಂದ್ ಮಾಡುವಾಗ ಬಂದ್ ಮಾಡಬೇಕು. ಈಗ ಬಂದ್ ಮಾಡುವಾಗ ಈ ಇದನ್ನು ಹುಳಿಯನ್ನು ಹಾಕಬೇಕು. ಇದು ಫ್ರೈ ಮಾಡಬೇಕಂತೇನಿಲ್ಲ, ಹೀಗೆ ಹಾಕಿ ಈಗ ನಾವು ಇದನ್ನು ಚೆಂದ ಗ್ರೈಂಡ್ ಮಾಡುವ. ಈಗ ನಾವು ಇದಕ್ಕೆ ಹಾಕುವ. ಇದು ಸ್ವಲ್ಪ ಇದಾಯಿತು, ಸಪ್ಪೆ ಆಯಿತು, ಅಂದರೆ ತಣಿಯಿತು. ಈಗ ಇದನ್ನು ನಾವು ಇದಕ್ಕೆ ಹಾಕಿ ಇದನ್ನು ಗ್ರೈಂಡ್ ಮಾಡುವ. ಅಂದರೆ ಹುಡಿ ಮಾಡುವುದಲ್ಲ, ಮಸಾಲೆ ಮಾಡುವುದು.
ಒಮ್ಮೆ ನೀವು ಈ ಥರ ಮಾಡಿ ನೋಡಿ, ತುಂಬ ಚೆಂದ ಬರ್ತದೆ, ಚೆಂದ ಆಗ್ತದೆ, ಟೇಸ್ಟ್ ಆಗ್ತದೆ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಕಡಿಯುವ. ಈಗೊಂದು ಬಾಣಲೆ ಇಡಬೇಕು. ಈಗ ನೋಡಿ, ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಯಾಕಂದರೆ ಸ್ವಲ್ಪ ಬೂತಾಯಿ ಮೀನು ಸ್ವಲ್ಪ ಇದು ಸ್ಮೆಲ್ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ನಾವು ಬಾಣಲೆ ಹಾಕಿ ಇಡಬೇಕು, ಇದು ಎಣ್ಣೆ ಹಾಕಬೇಕು. ಈಗ ನೋಡಿ, ಇದಕ್ಕೆ ಸ್ವಲ್ಪ ಇದು ಕಾಯಿಲೆ ಎಣ್ಣೆ ಕಾಯ್ದಾಗ ಈಗ ಬೇವಿನ ಸೊಪ್ಪು ಇದ್ದರೆ ಹಾಕ್ಬೋದು, ನನ್ನಲ್ಲಿ ಬೇವಿನ ಸೊಪ್ಪು ಈಗ ಇಲ್ಲ. ಈಗ ಅದಕ್ಕೋಸ್ಕರ ನಾನು ಈಗ ಕೊಚ್ಚಿಟ್ಟಂತಹ ಕೊಚ್ಚಿಟ್ಟಂತಹ ಟೊಮೆಟೊ, ಒಂದು ದೊಡ್ಡ ಟೊಮೆಟೊ ಅದನ್ನು ಹಾಕುವ. ಅದ ನಂತರ ಒಂದು ಮೂರು ಕಾಯಿ ಮೆಣಸು, ಮತ್ತು ಒಂದು ಅರ್ಧ ಈರುಳ್ಳಿ, ಮತ್ತು ಗ್ಯಾಸ್ಟ್ರಿಕ್ಕಿಗೆ ಅಂತ ಹೇಳಿದರೆ ನಾನು ಇದು ಶುಂಠಿ, ಅದನ್ನು ಈಗ ಎಲ್ಲವನ್ನು ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಚಂದ ಫ್ರೈ ಆಗಲಿ ಅದು, ಯಾಕಂದರೆ ಫ್ರೈ ಫ್ರೈ ಆದರೆ ಸ್ವಲ್ಪ ಟೇಸ್ಟಿಯಾಗಿ ಸ್ವಲ್ಪ ಬರ್ತದೆ. ಈಗ ನೋಡಿ, ಕರ್ದಿಟ್ಟಂತ ಕೆಂಪು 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 ಕೆಂಪಾಗಿ ಉಂಟು. ಕರ್ದಿಟ್ಟಂಥ ಮಸಾಲೆಯನ್ನು ಈಗ ನಾವು ಅದಕ್ಕೆ ಹಾಕುವ. ನೋಡಿ, ಈಗ ಉಂಟು. ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಂಡು ತರುವ. ಈಗ ನಮಗೆ ಬೇಕಾದಷ್ಟು ಅದು ಹದ ಇಡುವ. ನೋಡಿ, ಎಷ್ಟು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಇಡುವ. ಸ್ವಲ್ಪ ದಪ್ಪ ಇದ್ದರೆ ತೆಳು ಮಾಡುವ ಇದನ್ನು. ಇದೀಗ ಸಾಕು ಇಷ್ಟೇ. ಈಗ ಇದಿಷ್ಟು ಇಷ್ಟು ತೆಳು ಮಾಡಿದೆ ಅಲ್ಲ, ಈಗ ಅದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕಬೇಕು. ಇಷ್ಟು ಉಪ್ಪು ಹಾಕಿ ಹಾಕಿ ಬಿಡುವ. ಈಗ ಅಷ್ಟು ಉಪ್ಪು ಹಾಕುವ. ಮತ್ತು ನಮ್ಮದು ನಮ್ಮದು ಇನ್ನೊಂದು ಪ್ರೊಸೀಜರ್ ಉಂಟಲ್ಲ, ಮೈನ್ ಪ್ರೊಸೀಜರ್ ಅರಸಿನ. ಈಗ ಅರಸಿನವನ್ನು ಹಾಕುವ ಒಂದು ಎರಡು ಸ್ಪೂನ್ನಷ್ಟು, ಒಂದು ಎರಡು ಸ್ಪೂನ್ನಷ್ಟು ಅರಸಿನ ಹಾಕುವ. ಈಗ ನಾವು ಇದನ್ನು ಚೆಂದ ಕುದಿಸುವ, ಬಾಯಿ ಇಟ್ಟು ಇದನ್ನು ಚೆಂದ ಕುದಿಸುವ. ಮತ್ತೆ ಮತ್ತೆ ಇದು ಕುಡ್ದು ಇದು ಕುದಿದಾದ ನಂತರ ನಾವು ನೋಡುವ, ಯಾಕೆಂದರೆ ಇದು ಇದು ಉಪ್ಪು ಕಡಿಮೆ ಉಂಟು ಹೆಚ್ಚುಂಟು ಅಂತ. ಈಗ ಅದನ್ನು ಚೆಂದ ಬಾಯಿ ಇಟ್ಟು ಅದನ್ನು ಈಗ ಕುದಿಸುವ ಚೆನ್ನಾಗಿ. ಈಗ ಐದು ನಿಮಿಷ ಕುದಿಲಿ ಅದು. ಈಗ ತೆಗೆಯುವ, ಬಾಯಿ ತೆಗೆಯುವ. ನೋಡಿ, ಈಗ ಚೆಂದ ಕುದಿಯಿತು. ಈಗ ಇಲ್ಲಿ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಈಗ ಹಾಕ್ಬೋದು ನಾವು ಈ ಪೊಸಿಷನಲ್ಲಿ. ಉಪ್ಪುಂಟು, ಸ್ವಲ್ಪ ಹಾಕುವ ಉಪ್ಪು, ತುಂಬ ಬೇಡ. ನೋಡಿ, ಈಗ ನಾವು ಮೀನನ್ನು ಹಾಕುವ. ನಾನು ಕಟ್ ಕಟ್ ಮಾಡಿದ್ದೇನೆ ಮೀನನ್ನು.
ಯಾಕೆಂದರೆ ದೊಡ್ಡ ದೊಡ್ಡದಾಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕ ಚಿಕ್ಕದು ಪೀಸ್ ಮಾಡಿದೆ, ಎರಡು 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 ಪೀಸ್ ಮಾಡಿದೆ. ತುಂಬ ಚೆಂದ ಇತ್ತು ಮೀನು, ರಕ್ತ ರಕ್ತ ಥರ ಇತ್ತು, ಅಂದರೆ ಅಷ್ಟು ಪಚಿ ಪಚಿ ಇರ್ತದೆ ಹಾಗಿತ್ತು. ಈಗ ಹಾಕಿ ಮೆಲ್ಲ ತಿರುಗಿಸುವ, ಒಮ್ಮೆಲೆ ತಿರುಗಿಸೋದು ಬೇಡ. ನೋಡಿ ಹೀಗೆ ಒಮ್ಮೆ ಒಂದು ಸುತ್ತಿ ಹೀಗೆ ಬರಬೇಕು. ಇನ್ನೊಂದು ಐದು ನಿಮಿಷ, ಒಂದು ಐ ಮೂರು ನಿಮಿಷ ಬೇಯಿಸಿ ಬೇಯುವ ಮೀನು ಹಾಕಿ. ಈಗ ಬಾಯಿ ಬಾಯಿ ಮುಚ್ಚಿಡುವ. ನೋಡಿ ಚಂದ ಬೆಂದಿತು. ಒಂದು ಮೂರು ನಿಮಿಷ ಬೇಯಿಸಿದೆ. ನೋಡಿ ಖಾರ ಖಾರವಾದ ಬೂತಾಯಿ ಪುಳಿಮುಂಚಿ ರೆಡಿ ಆಯಿತು. ನೀವು ಸಹ ಹೀಗೆ ಟ್ರೈ ಮಾಡಿ ಒಮ್ಮೆ. ತುಂಬ ಟೇಸ್ಟಿಯಾದ ಬೂತಾಯಿ ಪುಳಿಮುಂಚಿ. ಈಗ ಬಂದ್ ಮಾಡುವ, ಈಗ ಸಾಕು ಕುದ್ದದ್ದು. ಈಗ ನಾವು ಸರ್ವ್ ಮಾಡುವುದನ್ನು ಟೇಸ್ಟ್ ನೋಡುವ. ಖಾರ ಖಾರವಾದ ಬೂತಾಯಿ ಪುಳಿಮುಂಚಿ ರೆಡಿ ಆಯಿತು. ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ ಬೂತಾಯಿ ಪುಳಿ ಮುಂಚನ್ನು. ನೋಡಿ ಈಗ ನಾವು ಸರ್ವ್ ಮಾಡುವ. ಖಾರ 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 ಉಂಟು, ಬಿಸಿ ಬಿಸಿಯಾಗಿ ಉಂಟು. ಇದಕ್ಕೆ ಬೆಳ್ತಿಗೆ ಹಾಕಿ ಉಂಟಲ್ಲ, ಅದು ತುಂಬ ಟೇಸ್ಟ್ ಆಗ್ತದೆ ಇದು. ಮತ್ತು ನಾವು ಬೆಳ್ತಿಗೆ ಹಾಕಿ ಇದು ಊಟ ಮಾಡಬೇಕು, ತುಂಬ ಚೆಂದ ಆಗ್ತದೆ. ಸಾರಿಗೆ ನೋಡು, ಚೆಂದಾಗಿದೆ ಆಯಿತಾ, ಖಾರ ಖಾರ ಆಗಿದೆ. ನೀವು ಸಹ ಟ್ರೈ ಮಾಡಿ ಆಯಿತಾ, ಒಮ್ಮೆ ಟ್ರೈ ಮಾಡಿ ಸಾಕು, ತುಂಬ ಚೆಂದ ಬರ್ತದೆ. ಬೂತಾಯಿ ಸಹ ಚೆಂದ ಉಂಟು. ಆಮೇಲೆ ಅದರ ಕಣ್ಣಲ್ಲೆಲ್ಲ ರಕ್ತ ಬರುವಾಗ ಉಂಟು ಅಂಥದ್ದೆಲ್ಲ ಬೂತಾಯಿ ಚಂದ ಆಗ್ತದೆ. ಅದು ಕೆಲವುದೆಲ್ಲ ಬಿಳಿ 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 ಉಂಟು, ಅದಷ್ಟು ಒಳ್ಳೆದು ಬರೋದಿಲ್ಲ. ತುಂಬ ಚೆಂದಾಗಿದೆ, ನೀವು ಸಹ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡಲಿಕ್ಕೆ ಮೊದಲು ಇದನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಟ್ರೈ ಮಾಡಿ. ಮತ್ತು ಹೇಗೆ ಬಂದಿದೆ ಕಮೆಂಟ್ ಮಾಡಿ. Okay, take care. ಇನ್ನೊಂದು ಹೊಸ ರೆಸಿಪಿಯನ್ನು ನಾನು ನಿಮಗೆ ಸಿಗ್ತೇನೆ. ಬಾಯ್.